ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಯುಧಿಷ್ಠಿರನ ಕಠೋರ ವಾಕ್ಯಗಳನ್ನು ಕೇಳಿ ದುರ್ಯೋಧನನು ಗದೆಯನ್ನು ಕೈಯಲ್ಲಿ ಹಿಡಿದು ಮಡುವಿನಿಂದೆದ್ದು ಬಂದುದು, ಇಬ್ಬರಿಗೂ ಸಂವಾದವು ಎಂಬ 32ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಧೃತರಾಷ್ಟ್ರನು, ಸಂಜಯ, ಪಾಂಡವರ ಅಂತಹ ಕ್ರೂರ ವಾಕ್ಯಗಳನ್ನು ಕೇಳಿದಾಗ ಬಹಳ ಮಾನಿಯು ವೀರನೂ ಆದ ನನ್ನ ಮಗನ ಸ್ಥಿತಿ ಏನಾಗಿದ್ದಿತು? ಇಂತಹ ಬೆದರಿಕೆಯ ಮಾತುಗಳನ್ನು ನನ್ನ ಮಗನು ಕೇಳಿದುದಕ್ಕೆ ಇದೇ ಮೊದಲು. ಆತನು ಮಹಾರಾಜ ಪದವಿಗೆ ತಕ್ಕಂತೆ ಎಲ್ಲರ ಪೂಜೆಗೂ ಅರ್ಹನಾಗಿದ್ದವನು. ಮಹಾಮಾನಿಯಾದ ಯಾವನು ತನ್ನ ಅಹಂಕಾರದಿಂದ ತನ್ನ ಶ್ವೇತ ಛತ್ರದ ನೆರಳನ್ನು ಕೂಡ ಸೂರ್ಯ ತಾಪಕ್ಕೆ ಸಮಾನವಾಗಿಯೇ ಭಾವಿಸಿ ತನಗೆ ಅದರಿಂದಾಗುವ ರಕ್ಷಣೆಯನ್ನು ಸಹಿಸಲಾರದಿದ್ದನು. ಅವನು ಇಂತಹ ಕಠಿಣ ವಾಕ್ಯಗಳನ್ನು ಹೇಗೆ ಸಹಿಸಿದನು? ಸಂಜಯ, ಮ್ಲೇಚ್ಛರಿಂದಲೂ ಆಟವಿಕ ಅಂದರೆ ಕಾಡಿನ ಜನರಿಂದಲೂ ಕೂಡಿದ ಈ ಭೂಮಿಯೆಲ್ಲವೂ ನಿನ್ನ ಕಣ್ಣೆದಿರಾಗಿ ಯಾವನ ಅನುಗ್ರಹದಿಂದ ಭರಿಸಲ್ಪಟ್ಟಿದ್ದಿತೋ ಆ ದುರ್ಯೋಧನನು ಅಸಹಾಯನಾಗಿ ನಿರ್ಜನ ಪ್ರದೇಶದಲ್ಲಿದ್ದಾಗ ಇಂತಹ ಬೆದರಿಕೆಯ ಮಾತುಗಳನ್ನು, ಅದರಲ್ಲಿಯೂ ಅವನಿಗೆ ಪರಮವೈರಿಗಳಾದ ಪಾಂಡವರ ಬಾಯಿಂದ ಹೊರಟುದನ್ನು ಕೇಳಿ ಹೇಗೆ ಸಹಿಸಿದನು? ಅತಿ ಕ್ರೂರವೂ ಜಯಸೂಚಕವೂ ಆದ ಪಾಂಡವರ ವಾಕ್ಯಗಳನ್ನು ಅಡಿಗಡಿಗೆ ಕೇಳಿದ ಮೇಲೆ ಅವನು ಪಾಂಡವರನ್ನು ಕುರಿತು ಏನು ಹೇಳಿದನು? ಅದನ್ನೆಲ್ಲ ನನಗೆ ತಿಳಿಸಬೇಕು ಎನ್ನಲು ಸಂಜಯನು ಹೇಳುತ್ತಾನೆ, ರಾಜೇಂದ್ರ, ನಿನ್ನ ಮಗನು ಯುಧಿಷ್ಠಿರನ ಮರ್ಮಭೇದಕವಾದ ವಾಕ್ಯಗಳನ್ನು ಕೇಳಿ ನೀರಿನಲ್ಲಿದ್ದ ಹಾಗೆಯೇ ಅಡಿಗಡಿಗೆ ದೀರ್ಘವೂ ಉದ್ದವೂ ಆದ ನಿಟ್ಟುಸಿರು ಬಿಡುತ್ತಾ ಎರಡು ಕೈಗಳನ್ನು ಒದರಿಕೊಂಡು ಯುದ್ಧೋದ್ಯತನಾಗಿ ಯುಧಿಷ್ಠಿರನನ್ನು ಕುರಿತು, ಓ ಪಾಂಡವರೇ, ನೀವೆಲ್ಲರೂ ಎಲ್ಲ ಬಂಧುಗಳಿಂದಲೂ ರಥವಾಹನಗಳಿಂದಲೂ ಕೂಡಿರುವಿರಿ. ನಾನಾದರೂ ಈಗ ಒಬ್ಬಂಟಿಗನಾಗಿರುವೆನು. ನನ್ನ ಬಂಧು ಮಿತ್ರರೆಲ್ಲರೂ ಅಗಲಿದರು. ನನಗೆ ರಥವಿಲ್ಲ, ನನ್ನ ವಾಹನಗಳೆಲ್ಲವೂ ಕೊಲ್ಲಲ್ಪಟ್ಟವು. ನನಗೆ ಸಹಾಯಕರಾರೂ ಇಲ್ಲ, ಶಸ್ತ್ರಗಳೂ ಇಲ್ಲ. ಈ ಸ್ಥಿತಿಯಲ್ಲಿರುವ ನಾನು ಶಸ್ತ್ರಪಾಣಿಗಳು ರಥ ಸಹಿತರು ಆದ ನಿಮ್ಮಂತಹ ಅನೇಕರನ್ನು ಎದುರಿಸಿ ನಿಂತು ಯುದ್ಧ ಮಾಡಲು ಹೇಗೆ ಶಕ್ತನಾಗುವೆನು? ಯುಧಿಷ್ಠಿರ, ನೀವು ಒಬ್ಬೊಬ್ಬರಾಗಿ ನನ್ನೊಡನೆ ಯುದ್ಧ ಮಾಡುವುದಾದರೆ ಈಗಲೂ ನಾನು ಸಿದ್ಧನಾಗಿರುವೆನು. ಒಬ್ಬನು ಅನೇಕರೊಡನೆ ಯುದ್ಧ ಮಾಡುವುದು ಧರ್ಮವಲ್ಲ. ಅಲ್ಲದೆ ನನ್ನ ಯುದ್ಧ ಕವಚವು ಹರಿದು ಹೋದುದರಿಂದ ಅದನ್ನು ಬಿಚ್ಚಿ ಹಾಕಿರುವೆನು. ಮಹಾ ವಿಪತ್ತಿಗೆ ಗುರಿಯಾಗಿರುವೆನು. ನನ್ನ ಶರೀರವೆಲ್ಲ ಬಹಳವಾಗಿ ಗಾಯಗೊಂಡಿರುವುದು. ನನ್ನ ವಾಹನಗಳು ಸೈನ್ಯಗಳು ಎಲ್ಲವೂ ಹೋದವು. ಯುಧಿಷ್ಠಿರ, ಈ ಸ್ಥಿತಿಯಲ್ಲಿಯೂ ನಾನು ನಿನಗಾಗಲಿ, ಭೀಮಾರ್ಜುನರಿಗಾಗಲಿ, ನಕುಲ ಸಹದೇವರಿಗಾಗಲಿ, ಕೃಷ್ಣನಿಗಾಗಲಿ, ಪಾಂಚಾಲರಿಗಾಗಲಿ, ಯುಯುಧಾನನು ಮುಂತಾದ ನಿನ್ನ ಕಡೆಯ ವೀರರಿಗಾಗಲಿ ಹೆದರುವೆನೆಂದು ತಿಳಿಯಬೇಡ.
ಕೋಪಗೊಂಡ ನಾನೊಬ್ಬನೇ ಯುದ್ಧದಲ್ಲಿ ನಿಂತು ನಿಮ್ಮೆಲ್ಲರನ್ನೂ ತಡೆಯಬಲ್ಲೆನು. ಆದರೆ ಸತ್ಪುರುಷರ ಕೀರ್ತಿಗೆ ಧರ್ಮವೇ ಆಧಾರವು. ಆ ಧರ್ಮ ಕೀರ್ತಿಗಳನ್ನು ಉದ್ದೇಶಿಸಿ ನಾನು ಮಾತನಾಡುವೆನೆಂದು ತಿಳಿ. ಈಗಲೂ ನಾನು ಮೇಲೆ ಬಂದು ಯುದ್ಧರಂಗದಲ್ಲಿ ಎಲ್ಲ ವೀರರುಗಳನ್ನು ಎದುರಿಸಿ ಯುದ್ಧ ಮಾಡುವೆನು. ನನ್ನೊಡನೆ ಯುದ್ಧ ಮಾಡುವವರೆಲ್ಲರನ್ನೂ ಕೊಲ್ಲುವೆನು. ನಾನು ರಥ ಶಸ್ತ್ರ ವಿಹೀನನಾಗಿದ್ದರೂ ರಥ ಹಯ ಸಮೇತರಾದ ನಿಮ್ಮನ್ನೆಲ್ಲ ಸೂರ್ಯನು ನಿಶಾಂತದಲ್ಲಿ ನಕ್ಷತ್ರಗಳನ್ನು ಹೇಗೋ ಹಾಗೆ ನನ್ನ ತೇಜಸ್ಸಿನಿಂದ ಕಂದಿಸಬಲ್ಲೆನು. ಓ ಪಾಂಡವರೇ, ಧೈರ್ಯದಿಂದ ಬಂದು ಸ್ಥಿರವಾಗಿ ನಿಲ್ಲಿರಿ. ಇದುವರೆಗೆ ನನಗಾಗಿ ಪ್ರಾಣವನ್ನು ಬಿಟ್ಟ ಪ್ರಸಿದ್ಧ ಕ್ಷತ್ರಿಯರು, ಬಾಹ್ಲೀಕರು, ದ್ರೋಣನು, ಭೀಷ್ಮನು, ಕರ್ಣನು, ಜಯದ್ರಥನು, ಭಗದತ್ತನು, ಶಲ್ಯನು, ಭೂರಿಶ್ರವಸ್ಸು, ನನ್ನ ಮಕ್ಕಳು ಶಕುನಿ, ಇವರೆಲ್ಲರ ವಿಷಯದಲ್ಲಿ ಈಗ ನನ್ನ ಋಣವನ್ನು ತೀರಿಸಿಕೊಳ್ಳುವೆನು. ಓ ಧರ್ಮರಾಜ, ನಿನ್ನನ್ನು ನಿನ್ನ ಎಲ್ಲ ಭ್ರಾತೃಗಳೊಡನೆ ಕೊಂದು ನನ್ನ ಎಲ್ಲ ಬಂಧು ಮಿತ್ರ ಸಹೋದರರಲ್ಲಿ ನಾನು ಋಣ ವಿಮುಕ್ತನಾಗುವೆನು ಎಂದನು. ನಿನ್ನ ಪುತ್ರನು ನೀರೊಳಗಿನಿಂದಲೇ ಇಷ್ಟು ಮಾತುಗಳನ್ನು ಆಡಿ ಸುಮ್ಮನಾದನು. ಆಗ ಯುಧಿಷ್ಠಿರನು ತಿರುಗಿ ನಿನ್ನ ಮಗನನ್ನು ಕುರಿತು, ಓ ದುರ್ಯೋಧನ, ಭಾಗ್ಯ ವಿಶೇಷದಿಂದ ನೀನು ಕ್ಷತ್ರಿಯ ಧರ್ಮವನ್ನು ತಿಳಿದವನಾದೆ. ದೈವವಶದಿಂದ ಈಗ ನಿನ್ನ ಬುದ್ಧಿಯು ಯುದ್ಧದಲ್ಲಿ ಉದ್ವೇಗಗೊಂಡಿದೆ. ವಿಧಿವಶದಿಂದ ಈಗಲೇ ನೀನು ಶೂರನೆನಿಸಿದೆ. ನೀನು ಯುದ್ಧ ಮರ್ಮವನ್ನು ತಿಳಿದವನಾದೆ. ನೀನು ಅಸಹಾಯನಾಗಿಯೇ ನಮ್ಮೆಲ್ಲರನ್ನು ಎದುರಿಸಿ ಯುದ್ಧ ಮಾಡಬೇಕೆಂದಿರುವೆಯಲ್ಲವೇ? ಅಸಹಾಯಕನಾದ ನೀನು ನಮ್ಮಲ್ಲಿ ಅಸಹಾಯಕನಾದ ಒಬ್ಬೊಬ್ಬನನ್ನೇ ಎದುರಿಸಿ ಯುದ್ಧ ಮಾಡು. ನೀನು ಯಾವ ಯುದ್ಧ ಆಯುಧವನ್ನು ಅಪೇಕ್ಷಿಸುವೆಯೋ ಆ ಆಯುಧವನ್ನೇ ಹಿಡಿದು ಯುದ್ಧ ಮಾಡು. ಬೇರೆಯವರೆಲ್ಲರೂ ಸುಮ್ಮನೆ ನೋಡುತ್ತಾ ನಿಂತಿರುವೆವು. ಓ ವೀರ, ನೀನು ಕೋರಿದ ಹಾಗೆಲ್ಲ ನಾನು ಸಮ್ಮತಿಸುವೆನು. ನಮ್ಮಲ್ಲಿ ಒಬ್ಬನನ್ನು ಕೊಂದರು ನೀನೇ ರಾಜನಾಗಬಹುದು. ಇಲ್ಲವೇ ನಮ್ಮಿಂದ ನೀನಾದರೂ ಕೊಲ್ಲಲ್ಪಟ್ಟು ವೀರ ಸ್ವರ್ಗವನ್ನು ಪಡೆ ಎಂದನು. ಅದಕ್ಕೆ ಆ ದುರ್ಯೋಧನನು, ಧರ್ಮರಾಜ, ಯುದ್ಧ ಮಾಡುವುದರಲ್ಲಿ ನೀನು ನನಗೆ ಮತ್ತೊಂದು ಸಮ್ಮತಿಯನ್ನು ಕೊಡಬೇಕು. ಆಯುಧಗಳಲ್ಲಿ ನನಗೆ ಗದಾಯುಧವೇ ಯಾವಾಗಲೂ ಬಹಳ ಪ್ರಿಯವಾದುದು. ಸಹೋದರರಾದ ನಿಮ್ಮಲ್ಲಿ ಗದೆಯಿಂದ ನನ್ನನ್ನು ಎದುರಿಸಲು ತಾನು ಶಕ್ತಿಯುಳ್ಳವನೆಂದು ಯಾವನು ಭಾವಿಸುವನೋ ಆತನು ಗದಾಯುಧವನ್ನು ಹಿಡಿದು ಪಾದಚಾರಿಯಾಗಿ ನಿಂತು ನನ್ನೊಡನೆ ಯುದ್ಧ ಮಾಡಲಿ. ಇದುವರೆಗೆ ವಿಚಿತ್ರವಾದ ಅನೇಕ ರಥಯುದ್ಧಗಳು ನಡೆದುದಾಯಿತು. ಆಶ್ಚರ್ಯಕರವಾದ ದೊಡ್ಡ ಗದಾಯುದ್ಧವೊಂದು ಈಗ ನಡೆಯಲಿ. ಮನುಷ್ಯರು ತಮ್ಮ ಭೋಜನಕ್ಕಾಗಿ ತಮ್ಮ ತಮ್ಮ ಅಭಿರುಚಿಗೆ ತಕ್ಕಂತೆ ಅನ್ನಗಳನ್ನು ಮಾಡುವಂತೆ ನಮ್ಮ ಯುದ್ಧದ ರೀತಿಗಳು ಮಾರ್ಪಡಲಿ. ಓ ಮಹಾಬಾಹು, ಈಗಲೂ ನಾನು ಸಹೋದರರೊಡಗೂಡಿದ ನಿನ್ನನ್ನು, ಪಾಂಚಾಲರನ್ನು, ಸೃಂಜಯರನ್ನು, ಇತರ ಯುದ್ಧವೀರರನ್ನು ಜಯಿಸುವೆನು. ಇಂದ್ರನು ನನ್ನನ್ನು ಕದಲಿಸಲಾರನು ಎಂದು ಪ್ರತ್ಯುತ್ತರ ಕೊಟ್ಟನು. ಆಗ ಯುಧಿಷ್ಠಿರನು, ಓ ಗಾಂಧಾರಿ ಪುತ್ರ, ದುರ್ಯೋಧನ, ಹಾಗಿದ್ದರೆ ಏಳು ಏಳು, ಬಲಶಾಲಿಯಾದ ನೀನೊಬ್ಬನೇ ಗದಾಯುಧವನ್ನು ಹಿಡಿದು ನನ್ನೊಬ್ಬನನ್ನು ಎದುರಿಸಿ ಯುದ್ಧ ಮಾಡು. ಇಂದ್ರನೇ ನಿನಗೆ ಸಹಾಯಕನಾಗಿ ಬಂದರು ನಿನಗೇನೋ ಪ್ರಾಣ ಉಳಿಯುವ ಹಾಗಿಲ್ಲ ಎಂದನು. ನಿನ್ನ ಮಗನಾದ ದುರ್ಯೋಧನನು ನೀರಿನೊಳಗೆ ಇದ್ದು ಹುತ್ತಿನೊಳಗಿಂದ ಬುಸುಗುಟ್ಟುವ ಸರ್ಪದಂತೆ ಆ ವಾಕ್ಯಗಳನ್ನು ಸಹಿಸಲಾರದೆ ದೀರ್ಘ ಶ್ವಾಸವನ್ನು ಬಿಡುತ್ತಿದ್ದನು. ಹೀಗೆ ವಾಗ್ಬಾಣದಿಂದ ಅಡಿಗಡಿಗೆ ಬಾಧಿತನಾದ ಆ ದುರ್ಯೋಧನನು ಉತ್ತಮ ಜಾತಿಯ ಕುದುರೆಯು ಚಾವಟಿಯ ಪೆಟ್ಟನ್ನು ತಡೆಯಲಾರದಂತೆ ಅದನ್ನು ತಡೆಯಲಾರದೆ ಕೊಳದ ನೀರನ್ನು ಕಲಕುತ್ತಾ ಸುವರ್ಣಾಲಂಕೃತವಾದ ತನ್ನ ಉಕ್ಕಿನ ಗದೆಯನ್ನು ಹಿಡಿದು ಸರ್ಪದಂತೆ ಬುಸುಗುಟ್ಟುತ್ತಾ ಸ್ತಂಭಿಸಿದ್ದ ಜಲವನ್ನು ಭೇದಿಸಿಕೊಂಡು ಗದೆಯನ್ನು ಕೈಗಳಿಂದ ಬೀಸುತ್ತಾ ಜ್ವಲಿಸುವ ಸೂರ್ಯನಂತೆ ಮೇಲೆದ್ದು ಬಂದನು. ಗದಾಪಾಣಿಯಾಗಿ ಪರ್ವತಾಕಾರದಿಂದ ಮೇಲೆದ್ದ ಆ ನಿನ್ನ ಮಗನು ನೋಡಿದವರಿಗೆಲ್ಲ ಕೋಪಗೊಂಡ ಶೂಲಪಾಣಿಯಾದ ಕಾಲರುದ್ರನಂತೆಯೂ ಕಾಲದಂಡವನ್ನು ಹಿಡಿದ ಯಮನಂತೆಯೂ ಭಯಂಕರನಾಗಿದ್ದನು. ಪಾಂಚಾಲರೆಲ್ಲರೂ ನಿನ್ನ ಮಗನನ್ನು ವಜ್ರಾಯುಧವನ್ನು ಕೈಯಲ್ಲಿ ಹಿಡಿದ ಇಂದ್ರನಂತೆಯೇ ಭಾವಿಸಿದರು. ಆದರೆ ಮೇಲೆ ಬಂದಂತಹ ದುರ್ಯೋಧನನನ್ನು ಕಂಡು ಪಾಂಚಾಲರು ಪಾಂಡವರು ಸಂತೋಷಾತಿಶಯದಿಂದ ಒಬ್ಬರಿಗೊಬ್ಬರು ಹಸ್ತಲಾಘವವನ್ನು ಕೊಟ್ಟು ಕೈಗಳನ್ನು ಪೋಣಿಸಿ ನಿಂತರು. ನಿನ್ನ ಮಗನು ಅದನ್ನೆಲ್ಲ ತನ್ನ ವಿಷಯವಾದ ಪರಿಹಾಸವೆಂದು ಭಾವಿಸಿ ಕೋಪದಿಂದ ಪಾಂಡವರನ್ನು ದಹಿಸುವವನಂತೆ ಕಣ್ಣುಗಳನ್ನು ತೊಳಲಿಸುತ್ತಾ ಹುಬ್ಬು ಗಂಟು ಹಾಕಿ ತುಟಿಗಳನ್ನು ಕಚ್ಚಿಕೊಂಡು ಕೃಷ್ಣ ಸಮೇತರಾದ ಆ ಪಾಂಡವರನ್ನು ಕುರಿತು, ಓ ಪಾಂಡವರೇ, ಈ ಪರಿಹಾಸಕ್ಕೆ ಪ್ರತಿಫಲವನ್ನು ಈಗಲೇ ನೀವು ಅನುಭವಿಸುವಿರಿ. ನೀವು ಈಗಲೇ ನನ್ನಿಂದ ಹತರಾಗಿ ಪಾಂಚಾಲರೊಡನೆ ಯಮಲೋಕವನ್ನು ಸೇರುವಿರಿ ಎಂದು ಹೇಳುತ್ತಾ ನೀರನ್ನು ಬಿಟ್ಟು ಮೇಲೆದ್ದು ಬಂದು ರಕ್ತದಲ್ಲಿ ತೊಯ್ದ ಮೈಯೊಡನೆ ನಿಂತನು. ರಕ್ತ ಮಿಶ್ರವಾದ ಜಲದಲ್ಲಿ ನೆನೆದ ಆತನ ಶರೀರವು ಗಿರಿ ನದಿಗಳಿಂದ ಕೂಡಿದ ಬೆಟ್ಟದಂತೆ ಕಾಣಿಸಿತು. ಗದಾಪಾಣಿಯಾದ ಆ ವೀರನು ಕೋಪಗೊಂಡ ಯಮನಂತೆಯೂ ಶೂಲಪಾಣಿಯಾದ ರುದ್ರನಂತೆಯೂ ಕಾಣಿಸುತ್ತಾ ಮೇಘ ಗರ್ಜನೆಗೆ ಸಮಾನವು ವೃಷಭದಂತೆ ಉತ್ಸಾಹ ಪರಿಪೂರ್ಣವೂ ಆದ ಗರ್ಜನೆಗಳನ್ನು ಮಾಡಿ ಪಾಂಡವರನ್ನು ಗದಾಯುದ್ಧಕ್ಕೆ ಕರೆದನು. ಆಗ ಆತನು, ಓ ಯುಧಿಷ್ಠಿರ, ನೀವು ಒಬ್ಬೊಬ್ಬರಾಗಿ ನನ್ನೊಡನೆ ಯುದ್ಧಕ್ಕೆ ಬರಬೇಕು. ಒಬ್ಬ ವೀರನಿಗೆ ಅನೇಕ ವೀರರು ಎದುರಾಗಿ ಯುದ್ಧ ಮಾಡುವುದು ನ್ಯಾಯವಲ್ಲ. ನಾನಾದರೂ ಈಗ ಯುದ್ಧ ಕವಚವಿಲ್ಲದವನು, ಬಹಳ ಶ್ರಮಗೊಂಡಿರುವವನು, ಈಗಲೇ ನೀರಿನಲ್ಲಿ ಮುಳುಗಿ ಬಂದವನು. ನನ್ನ ಶರೀರವು ಅಧಿಕವಾಗಿ ಗಾಯಪಟ್ಟಿರುವುದು, ನನ್ನ ಕಡೆಯ ವಾಹನಗಳು ಸೈನ್ಯವು ನಷ್ಟವಾಗಿದೆ. ಆದರೂ ನೀವು ಈಗ ನನ್ನೊಡನೆ ಯುದ್ಧ ಮಾಡದೆ ತೀರದು. ಆದರೆ ನೀವೆಲ್ಲರೂ ಒಂದಾಗಿ ಸೇರಿ ನನ್ನೊಡನೆ ಯುದ್ಧ ಮಾಡುವುದು ನ್ಯಾಯವೇ ಅನ್ಯಾಯವೇ ಎಂಬುದನ್ನು ನೀನು ಚೆನ್ನಾಗಿ ಬಲ್ಲೆಯಷ್ಟೇ ಎಂದನು.
ಅದಕ್ಕೆ ಯುಧಿಷ್ಠಿರನು, ಓ ದುರ್ಯೋಧನ, ಅಸಹಾಯಕನಾದ ಅಭಿಮನ್ಯುವನ್ನು ನಿನ್ನ ಕಡೆಯ ಅನೇಕ ಮಹಾರಥರು ಕೊಂದಾಗ ನಿನಗೆ ಆ ನ್ಯಾಯಬುದ್ಧಿ ಎಲ್ಲಿ ಹೋಗಿದ್ದಿತು? ಹಾಗೆ ನೋಡಿದರೆ, ಹೇಗೆ ನೋಡಿದರೂ ಕ್ಷತ್ರಿಯ ಧರ್ಮವೇ ಮಹಾಕ್ರೂರವಾದುದು. ನ್ಯಾಯ ಅನ್ಯಾಯಗಳನ್ನು ಅದು ಗಮನಿಸುವುದಿಲ್ಲ. ಹಾಗಿಲ್ಲದಿದ್ದರೆ ಅಂತಹ ಅಪಾಯ ಸ್ಥಿತಿಯಲ್ಲಿದ್ದ ಅಭಿಮನ್ಯುವನ್ನು ನೀವು ಬಹಳ ಮಂದಿ ಒಂದಾಗಿ ಸೇರಿ ಹೇಗೆ ತಾನೇ ಕೊಲ್ಲುತ್ತಿದ್ದಿರಿ? ನೀವೆಲ್ಲರೂ ಧರ್ಮವನ್ನು ಅರಿತವರೇ, ಎಲ್ಲರೂ ಶೂರರೇ, ಎಲ್ಲರೂ ಪ್ರಾಣತ್ಯಾಗಕ್ಕೆ ಸಿದ್ಧರಾದವರೇ. ನ್ಯಾಯ ರೀತಿಯಿಂದ ಯುದ್ಧ ಮಾಡುವವರಿಗೆ ಉತ್ತಮವಾದ ಇಂದ್ರಲೋಕವು ಪ್ರಾಪ್ತವಾಗುವುದೆಂದು ಶಾಸ್ತ್ರಗಳಲ್ಲಿ ಹೇಳಿದೆ. ಒಬ್ಬನನ್ನು ಅನೇಕರು ಯುದ್ಧದಲ್ಲಿ ಕೊಲ್ಲಕೂಡದೆಂಬುದು ಧರ್ಮವು. ಆದರೆ ನಿನ್ನ ಆಜ್ಞೆಗೊಳಪಟ್ಟ ಅನೇಕ ವೀರರು ಸೇರಿ ಅಭಿಮನ್ಯುವನ್ನೇಕೆ ಕೊಂದರು? ಯಾವ ಮನುಷ್ಯನು ವಿಪತ್ತಿಗೆ ಗುರಿಯಾದಾಗ ಧರ್ಮಶಾಸ್ತ್ರವನ್ನು ಗಮನಿಸಲಾರನು. ಒಳ್ಳೆ ಮಾರ್ಗದಲ್ಲಿ ಇರುವವನಿಗೆ ಪರಲೋಕವು ತಾನಾಗಿ ಬಾಗಿಲನ್ನು ತೆರೆದು ತೋರಿಸುವುದು. ವೀರ, ಈಗಲೂ ನೀನು ಕವಚವನ್ನು ಧರಿಸು, ತಲೆ ಕೂದಲುಗಳನ್ನು ಕಟ್ಟಿಡು, ನಿನಗೆ ಬೇಕಾದುದನ್ನೆಲ್ಲ ಸಾವಧಾನವಾಗಿ ಸಂಗ್ರಹಿಸಿಟ್ಟುಕೊಂಡು ಬಾ. ನಾನಾಗಿ ತಿರುಗಿ ನಿನಗೆ ಮತ್ತೊಂದು ವಿಶೇಷ ವರವನ್ನು ಕೊಡುವೆನು. ನಮ್ಮೈವರಲ್ಲಿ ನೀನು ಯಾರೊಡನೆ ಯುದ್ಧ ಮಾಡಲು ಅಪೇಕ್ಷಿಸುವೆಯೋ ಆತನೊಬ್ಬನನ್ನು ಕೊಂದರೂ ನೀನು ರಾಜನಾಗಬಹುದು. ಹಾಗಲ್ಲದೆ ನೀನೇ ಕೊಲ್ಲಲ್ಪಟ್ಟರೆ ನಿನಗೆ ವೀರ ಸ್ವರ್ಗವು ಸಿದ್ಧವೇ. ನಿನ್ನ ಪ್ರಾಣವೊಂದನ್ನು ಬಿಟ್ಟು ಇನ್ನು ಬೇರೆ ಯಾವ ವರವನ್ನಾದರೂ ಕೇಳು, ಕೊಡುವೆನು ಎಂದನು. ರಾಜ, ಆಮೇಲೆ ನಿನ್ನ ಮಗನು ಸುವರ್ಣ ಕವಚವನ್ನು ಧರಿಸಿ ತಲೆಪಾಗನ್ನು ಕಟ್ಟಿ ಸ್ವರ್ಣಗಿರಿಯಂತೆ ಪ್ರಕಾಶಿಸುತ್ತಾ ಗದೆಯನ್ನು ಕೈಯಲ್ಲಿ ಹಿಡಿದು ಯುದ್ಧ ಸನ್ನದ್ಧನಾಗಿ ಪಾಂಡವರೆಲ್ಲರನ್ನೂ ಕುರಿತು, ಸಹೋದರರಾದ ನಿಮ್ಮಲ್ಲಿ ಯಾವನೊಬ್ಬನಾದರೂ ಗದಾಯುಧವನ್ನು ಕೈಗೆತ್ತಿಕೊಂಡು ಈಗ ನನ್ನೊಡನೆ ಯುದ್ಧ ಮಾಡಬಹುದು. ಓ ಭರತ ಕುಲೋತ್ತಮ, ಸಹದೇವನೊಡನೆಯಾಗಲಿ, ಭೀಮನೊಡನೆಯಾಗಲಿ, ನಕುಲನೊಡನೆಯಾಗಲಿ, ಅರ್ಜುನನೊಡನೆಯಾಗಲಿ, ನಿನ್ನೊಡನೆಯಾಗಲಿ ಈಗ ನಾನು ಯುದ್ಧಕ್ಕೆ ಸಿದ್ಧನು. ನಾನು ನಿಮ್ಮನ್ನು ಜಯಿಸುವೆನು. ಚಿನ್ನದ ಪಟ್ಟೆಯುಳ್ಳ ಈ ನನ್ನ ಗದಾಯುಧದಿಂದ ಹೇಗೂ ನಮ್ಮ ವೈರವನ್ನು ಎಂದಿಗೆ ಕೊನೆ ಮುಟ್ಟಿಸುವೆನು. ಗದಾಯುದ್ಧದಲ್ಲಿ ನನಗೆ ಸಮಾನನು ಬೇರೆ ಯಾವನೂ ಇಲ್ಲವೆಂದೇ ನನ್ನ ನಂಬಿಕೆ. ನಿಮ್ಮೆಲ್ಲರನ್ನೂ ಸೇರಿಸಿ ಈ ಗದಾಯುಧದಿಂದಲೇ ಕೊಲ್ಲುವೆನು. ನೀವೆಲ್ಲರೂ ಸೇರಿಯಾಗಲಿ ಪ್ರತ್ಯೇಕವಾಗಿಯಾಗಲಿ ನ್ಯಾಯ ರೀತಿಯಿಂದ ನನ್ನೊಡನೆ ಯುದ್ಧ ಮಾಡಿದರೆ ಜಯಿಸಲಾರಿರಿ. ಗರ್ವೋದ್ರೇಕದಿಂದ ಕೂಡಿದ ಇಂತಹ ವಾಕ್ಯಗಳನ್ನು ನಾನೇ ಹೇಳಿಕೊಳ್ಳುವುದು ಯುಕ್ತವಲ್ಲ. ಆದರೇನು, ನಿಮ್ಮ ಮುಂದೆಯೇ ಈ ವಾಕ್ಯಗಳನ್ನು ಸಫಲಗೊಳಿಸಿ ತೋರಿಸಬಲ್ಲೆನು. ಈ ಮುಹೂರ್ತದಲ್ಲಿಯೇ ಅದರ ನಿಶ್ಚಯ ಅನಿಶ್ಚಯವು ನಿಮಗೆ ತಿಳಿಯುವುದು. ಈಗ ನಿಮ್ಮಲ್ಲಿ ನನ್ನೊಡನೆ ಯುದ್ಧ ಮಾಡಬಲ್ಲವನು ಯಾವನೋ ಆತನು ಗದೆಯನ್ನು ಕೈಯಲ್ಲಿ ಹಿಡಿದು ಮುಂದೆ ಬರಲಿ ಎಂದನು. ಇದು 32ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.